ಬಂದು ಸೇರಿದ ಎಲ್ರಿಗೂ ಕೂಡ, ಈ ಹೋರಾಟಕ್ಕೆ ಇಲ್ಲಿ ಸೇರಿದ ಎಲ್ರಿಗೂ ನನ್ನ ಕ್ರಾಂತಿಕಾರಿ ವಂದನೆಗಳನ್ನು ಸಲ್ಲಿಸ್ತಾ, ಈ ಏನು ಷಡ್ಯಂತ್ರ ಇದೆಯಾ, ಡಾಕ್ಟರ ಹೆಂಡತಿಯನ್ನು ಕೊಂದಾಗ ಡಾಕ್ಟರನ್ನೇ ಕೊಲೆಗಾರ ಮಾಡುವ ಷಡ್ಯಂತ್ರ, ದೇವಾನಂದರ ಮಗಳು ಪದ್ಮಲತಾಳನ್ನು ಕೊಂದಾಗ ಅವರ ಮನೆಗೆ ಬಂದು ಸರ್ಚ್ ಮಾಡಿದ್ರು. ಸರ್ಚ್ ಮಾಡಿ ಏನ್ ಸಿಕ್ಕಿದೆ ಅಂತ ಹೇಳಿ ಇವರು ಷಡ್ಯಂತ್ರ ಮಾಡ್ತಾರೆ ಅಂತ ನಮ್ಗೆ ಅರ್ಥ ಆದಾಗ, ಅವರು ಏನ್ ಸಿಕ್ಕಿದೆ ಅಂತ ರಿಪೋರ್ಟ್ ಕೊಡದೇ ಇದ್ರೆ ನಿಮ್ಮನ್ನು ಹೋಗ್ಲಿಕ್ಕೆ ಬಿಡುವುದಿಲ್ಲ ಅಂತ ನಾವು ನಿರ್ಬಂಧ ಮಾಡಿದೆವು. ಅವರು ತೋಡಿತ್ತು, ಆ ತೋಡು ದಾಟಬೇಕಾದ್ರೆ ಸೊಂಟದವರೆಗೆ ನೀರು ಬರುವಷ್ಟು ಮಳೆ ಕೂಡ ಇತ್ತು. ಅದರ ಮೇಲೆ ಇದ್ದ ಸಂಘವನ್ನು ತೆಗೆದು ಬಿಸಾಡಿ ಪೊಲೀಸರು ಧರ್ಮಸ್ಥಳದ ವಾಹನದಲ್ಲಿ ಬಂದದ್ರಿಂದ ಅವರನ್ನು ನಾವು ರಿಸ್ಟ್ರಿಕ್ಟ್ ಮಾಡಿದ್ರಿಂದ ಅವರಿಗೆ ಅದು ಸಹ ಷಡ್ಯಂತ್ರ ಧರ್ಮಸ್ಥಳದ ದೇವಾನಂದರ ಮೇಲೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಈ ರೀತಿ ಅಲ್ಲಿಯೂ ಷಡ್ಯಂತ್ರಕ್ಕೆ ಪ್ರಯತ್ನ ಮಾಡಿದ್ರು. ಅದೇ ರೀತಿ ಸೌಜನ್ಯ ಕೇಸ್ನಲ್ಲಿ ವಿಠಲ್ ಗೌಡರ ಮೇಲೆ ಮತ್ತೊಂದು ಇನ್ನೊಂದು ಹಲವಾರು ಷಡ್ಯಂತ್ರ ಮಾಡಿದ್ದನ್ನ ವಿವರವಾಗಿ ಮಟ್ಟನ್ನ ಹೇಳಿದ್ರು. ಇನ್ನು ನಾರಾಯಣ ಮಾವುತ ಅವರ ನಾರಾಯಣ ಮಾವುತರ ಹೆಂಡತಿ, ಅವರ ತಂದೆ ಬಾಬು ಸಪಲ್ಯರು ನಮ್ಮ ರೈತ ಸಂಘದ ಬಹಳ ದೊಡ್ಡ ಕಾರ್ಯಕರ್ತ ಆಗಿದ್ದವರು. ಎಳಚಿತ್ತಾಯರು ಎಲ್ಲಿ ಹೋಗುವಾಗಲೂ ಕೂಡ ಅವರ ಬಾಡಿ ಗಾರ್ಡ್ ಆಗಿದ್ದುಕೊಂಡು, ಎಲ್ಲಿವರೆಗೆ ಅಂದ್ರೆ ಅವರ ಭೂಮಾಲಕರ ದಾಳಿ ನಡೆದಾಗ ಎಳಚಿತ್ತಾಯರು, ಪ್ರಭಾಕರ್, ಗೋಪಾಲ ಇಂತಹ ಹಲವಾರು ಜನ ಕಾರ್ಯಕರ್ತರು ಹೊಳೆ ದಾಟುವುದಕ್ಕೆ, ದೋಣಿಗೆ ಹೋಗುವುದಕ್ಕೆ ಅವಕಾಶ ಮಾಡಿಕೊಡ್ಲಿಕ್ಕಾಗಿ ಬಾಬು ಸಪಲ್ಯರು ಪೆಟ್ಟು ತಿಂದ ಕಾರಣ ಎರಡು ವರ್ಷ ನೇಗಿಲು ಹಿಡಿಯಲಿಕ್ಕೆ ಆಗದಷ್ಟು ಅವರ ಮೇಲೆ ದೌರ್ಜನ್ಯ ಹೊಡೆತ ಬಿದ್ದು ಅವರು ಆಸ್ಪತ್ರೆಯಲ್ಲಿ ಎರಡು ತಿಂಗಳಿಗಿಂತ ಹೆಚ್ಚು ಕಾಲ ಇದ್ದ ಅನುಭವವನ್ನ ಹೇಳ್ತಾ ಇದ್ರು ಅವರು. ಈ ರೀತಿಯ ದೌರ್ಜನ್ಯ ಅವರದ್ದು ಬೇಕಾದಷ್ಟು ಆಗ್ತಾ ಇತ್ತು. ಈಗ ನಾವು ಈ ಹೋರಾಟವನ್ನು ಒಂದು ಹಂತಕ್ಕೆ ತಂದು ನಿಲ್ಲಿಸಿದ್ದೇವೆ. ಹೆಚ್ಚು ಮಾಡುತ್ತಾ ಇರುವುದಕ್ಕೆ ಸಮಯ ಇಲ್ಲ ಅಂತ ಸಂಘಟಕರು ಹೇಳ್ತಾ ಇದ್ದಾರೆ. ನೋಡಿ, ಇವತ್ತು ನಾವು ಫ್ರೀಡಂ ಪಾರ್ಕ್ನಲ್ಲಿ ಇಷ್ಟು ದೊಡ್ಡ ರೀತಿಯಲ್ಲಿ ಸೇರಿದ್ದೇವೆ. ಇವತ್ತು ಕರ್ನಾಟಕದ ಮೂಲೆ ಮೂಲೆಗೂ ಬಹಳ ದೊಡ್ಡ ರೀತಿಯಲ್ಲಿ ಸಮೀರ್ನ ವಿಡಿಯೋದ ಮುಖಾಂತರ ಎರಡು ಕೋಟಿ ಜನರಿಗೆ ತಲುಪಿದಂತಹ ಈ ಘಟನೆ ಇದೆ ಏನಿದೆ, ಈ ಸತ್ಯಾಂಶ ಇನ್ನೂ ದೊಡ್ಡ ರೀತಿಯಲ್ಲಿ ಜನಕ್ಕೆ ತಲುಪುವ ಬೆಳವಣಿಗೆ ಆಗ್ತಾ ಇದೆ. ಒಂದು ವೇಳೆ ಎಸ್ ಐ ಟಿ ಈ ಷಡ್ಯಂತ್ರವನ್ನೇ ಹಿಡ್ಕೊಂಡು ಅವರನ್ನು ಬಿಡುಗಡೆ ಆಗುವಂತ ಆದೇಶ ಕೊಟ್ರೆ ಜನ ಬೀದಿ ಬೀದಿಯಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಚಳವಳಿಗೆ ಸೇರಿದಾಗೆ ಪ್ರತಿ ಗ್ರಾಮ ಗ್ರಾಮದಲ್ಲಿ ಸೇರುವಂತ ಬೆಳವಣಿಗೆ ಆಗಿ ಜನರೇ ಬುದ್ಧಿ ಕಲಿಸುವ ಕಾಲ ಬರ್ತದೆ. ಆ ರೀತಿಯ ಬೆಳವಣಿಗೆ ಆಗ್ತದೆ. ನಮ್ಮ ನೆರೆಕರೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ನೇಪಾಳದ ರಾಜಕುಟುಂಬವನ್ನು ಯಾವ ರೀತಿ ಜನ ಒಂದು ಮಗು ಇಲ್ಲದ ಹಾಗೆ ಕಿತ್ತು ಬಿಸಾಡಿದ್ದಾರೆ, ಯಾವ ರೀತಿ ಶ್ರೀಲಂಕಾದಲ್ಲಿ ಆಗಿದೆ, ಯಾವ ರೀತಿ ಬಾಂಗ್ಲಾದೇಶದಲ್ಲಿ ಆಗಿದೆ, ಇದನ್ನೆಲ್ಲ ಜನ ನೋಡ್ತಾ ಇದ್ದಾರೆ. ಅಂದ್ರೆ ಅದು ಡಾಕ್ಟರ್ ಹೆಂಡತಿಯ ದೌರ್ಜನ್ಯ ಆಗಿರ್ಬೋದು, ಪದ್ಮಲತಾ ಆಗಿರ್ಬೋದು. ಆದರೆ ಸೌಜನ್ಯಕ್ಕೆ ಆದಾಗ ಅವರಿಗೆ ಆದಂತಹ ಒಂದು ದೊಡ್ಡ ಹಿನ್ನಡೆ ಏನಪ್ಪಾ ಅಂತಂದ್ರೆ, ಧರ್ಮಸ್ಥಳದಲ್ಲಿ ಎಲ್ಲಾ ಹೋರಾಟಗಾರರನ್ನು, ಅವರಲ್ಲಿದ್ದ ಮಾತನಾಡಿದವರನ್ನು ಗೂಂಡಾಗಿರಿಯಲ್ಲೇ ನಿಲ್ಲಿಸ್ತಾ ಇದ್ರು. ಸೌಜನ್ಯ ಪ್ರಕರಣ ಆದ ನಂತರ ಅವರಿಗೆ ಮಹೇಶ್ ಶೆಟ್ಟರನ್ನು ಗೂಂಡಾಗಿರಿಯಲ್ಲಿ ನಿಲ್ಲಿಸಲಿಕ್ಕೆ ಆಗಲಿಲ್ಲ. ಈ ಆಗದೇ ಇರುವಂತಹ ಬೆಳವಣಿಗೆಯೇ ಟರ್ನಿಂಗ್ ಪಾಯಿಂಟ್. ಇವತ್ತು ಬಂದಂತಹ ಟರ್ನಿಂಗ್ ಪಾಯಿಂಟ್ ಅನ್ನು ನಾವು ಜನರ ಲಾಭದಾಯಕವಾದಂತಹ, ಜನರಿಗೆ ಪ್ರಯೋಜನ ಆಗುವಂತ, ಸತ್ಯ, ನ್ಯಾಯ, ಧರ್ಮಕ್ಕೆ ಸರಿಯಾದಂತ ರೀತಿಯ ನ್ಯಾಯ ಸಿಗುವ ಕಡೆಗೆ ಹೋರಾಟವನ್ನು ಮುಂದುವರಿಸಬೇಕು. ಒಂದು ವೇಳೆ ಇದರಲ್ಲಿ ನ್ಯಾಯ ಸಿಕ್ಕದಿದ್ರೆ ದಕ್ಷಿಣ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯೂ ಫ್ರೀಡಂ ಪಾರ್ಕ್ ಆಗುತ್ತೆ, ಆಗಬೇಕು. ಅಷ್ಟಕ್ಕೆ ಜನ ತಯಾರಾಗಬೇಕು. ಜನರಲ್ಲಿ ಜಾಗೃತಿ ಎಲ್ಲರೂ ಮೂಡಿಸುವುದಕ್ಕೆ ಸಹಕರಿಸಬೇಕು ಅಂತ ವಿನಂತಿಸ್ತಾ, ಅವಕಾಶ ಕೊಟ್ಟದ್ದಕ್ಕಾಗಿ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ಈಗ.